ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. sri lanka ಪ್ರವಾಸಕ್ಕೆ murali vijay ಬದಲಿಗೆ shikhar dhawan. ಹೌದು, sri lanka ಪ್ರವಾಸ ಕೈಗೊಳ್ತಾ ಇರುವಂಥ ಟೀಮ್ ಇಂಡಿಯಾಕ್ಕೆ ಆಯ್ಕೆಯಾಗಿದ್ದಂಥ murali vijay ಅವರ ತಂಡದಿಂದ ಔಟ್ ಆಗಿರುವಂಥದ್ದು. ಗಾಯಗೊಂಡು ಗುಣಮುಖರಾಗದ murali vijay ಅವರು ಫಿಟ್ನೆಸ್ ಪರೀಕ್ಷೆಯಲ್ಲಿ ಫೇಲ್ ಆಗಿರುವ ಕಾರಣ ಅವರ ಬದಲಿಗೆ shikhar dhawan ಅವರನ್ನು ಆಯ್ಕೆ ಮಾಡಲಾಗಿರುವಂಥದ್ದು ಈಗೆಂದು ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಬಿ ಸಿ ಸಿ I ಪ್ರಕಟಪಡಿಸಿರುವಂಥದ್ದು. ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸರಣಿಯ ವೇಳೆ ಮೊಳಕೈಗೆ ಗಾಯ ಮಾಡಿಕೊಂಡಿದ್ದಂಥ murali vijay ಅವರು ಇನ್ನೂ ಚೇತರಿಸಿಕೊಂಡಿಲ್ಲ. ಬಲಗೈ ಮೊಣಕೈ ಗಾಯದಿಂದ ಗುಣಮುಖರಾಗಿದ್ದು ಫಿಟ್ನೆಸ್ ಪರೀಕ್ಷೆಯಲ್ಲಿ ಪಾಸ್ ಆಗಿಲ್ಲ ಅಂತ ಈ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು. ಫಿಟ್ನೆಸ್ ಪರೀಕ್ಷೆ ಮಾಡಲು ಅಭ್ಯಾಸ ಪಂದ್ಯಗಳನ್ನು ಆಡಿದ murali vijay ಅವರು ಮತ್ತೆ ನೋವಿನಿಂದ ಬಳಲಿದ್ದಾರೆ. murali vijay ಅವರನ್ನು ಪರೀಕ್ಷಿಸಿದಂಥ B C C I medical team ಮತ್ತೆ ವಿಶ್ರಾಂತಿ ಅಗತ್ಯವಿದೆ ಅಂತ ತಿಳಿಸಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತಾ? murali vijay ಅವರ ಬದಲಿಗೆ shikhar dhawan ಅವರು ಈ ಒಂದು sri lanka ಪ್ರವಾಸಕ್ಕೆ ಹೋಗ್ತಾ ಇರುವಂಥದ್ದು ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ? ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.